ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು Ajit Hanamakkanavar. ಮುಖ್ಯಮಂತ್ರಿಗಳ ಸುಪುತ್ರ ಡಾಕ್ಟರ್ ಯತೀಂದ್ರ ಬೆಳಗಾವಿ ಜಿಲ್ಲೆಯಲ್ಲಿ ನಿಂತು ಸತೀಶ್ ಜಾರಕಿಹೊಳಿ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಅನ್ನುವ ಅರ್ಥದಲ್ಲಿ ಘೋಷಣೆ ಮಾಡಿದರು. ಒಂದು ಕಡೆ ಬೆಳಗಾವಿಯವರೊಬ್ಬರು ರಾಜಕಾರಣದ ಉತ್ತರಾಧಿಕಾರತ್ವದ ಪ್ರಶ್ನೆಯಲ್ಲಿ ಮುಂಚೂಣಿಗೆ ಬಂದರು ಅನ್ನುವ ವಿಷಯ ಆದರೆ, ಇನ್ನೊಂದು ಕಡೆ ಬೆಳಗಾವಿ ಜಿಲ್ಲೆಯ ರಾಜಕಾರಣವೇ ಇಂಟ್ರೆಸ್ಟಿಂಗ್ ಆಗಿದೆ. ಪೊಲಿಟಿಕಲ್ ರೀಅಲೈನ್ಮೆಂಟ್ ನಡೀತಾ ಇದೆ ಬೆಳಗಾವಿ ಜಿಲ್ಲೆಯಲ್ಲಿ. ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆಯಿಂದ ಆರಂಭಗೊಂಡು ಈಗ ಡಿಸಿಸಿ ಬ್ಯಾಂಕ್ ಚುನಾವಣೆಯ ತನಕ ಬಂದು ನಿಂತಿದೆ. ಅಲ್ಲಿ ರಮೇಶ್ ಕತ್ತಿ ವರ್ಸಸ್ ಜಾರಕಿಹೊಳಿ ಫ್ಯಾಮಿಲಿ ನೋಡಿದ್ರಿ. ಡಿಸಿಸಿ ಬ್ಯಾಂಕ್ ಚುನಾವಣೆಗಳಲ್ಲಿ ರಮೇಶ್ ಕತ್ತಿ ಅವರ ಜೊತೆಗೆ ಲಕ್ಷ್ಮಣ ಸವದಿ ಸೇರ್ಕೊಂಡಿದ್ದಾರೆ. ಈಗ Laxman Savadi versus Jarkiholi family. Belagavi ಜಿಲ್ಲೆಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಹೇಳುವುದಾದ್ರೆ ಪಕ್ಷದ ಗೆರೆಗಳ ಬ್ಲರ್ ಆಗ್ತಾವಲ್ಲಿ, ಪಕ್ಷಕ್ಕಿಂತಲೂ ಕುಟುಂಬ ಮುಖ್ಯ ಆಗತ್ತೆ. ಇದೇನಿದು ಹೊಸ ಲೆಕ್ಕಾಚಾರ? ನೇರವಾಗಿ ಕೇಳೋಣ. ಲಕ್ಷ್ಮಣ ಸವದಿ ಅವರೇ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಲಕ್ಷ್ಮಣ ಸವದಿ ಅವರೇ ನಮಸ್ಕಾರ.
ನಮಸ್ಕಾರ, ಹೇಗಿದ್ರಿ?
ನನ್ನ ಜೊತೆಗೆ ನನ್ನ ಕೊಲೀಗ್ prashant natu ಅವರು ಕೂಡ ಇದ್ದಾರೆ. Prashant, welcome to the show. ನಾವು ಚೆನ್ನಾಗಿದ್ದೀವಿ ಸರ್, ನೀವು ಹೇಳಬೇಕು. ಕರ್ನಾಟಕ ರಾಜಕಾರಣ ತಣ್ಣಗಿದ್ರು ಬೆಳಗಾವಿ ರಾಜಕಾರಣ ತಣ್ಣಗಿರೋದಿಲ್ಲ ಅಂತ.
ಚೆನ್ನಾಗಿದೆ ಚೆನ್ನಾಗಿದೆ. ಹಾಗೇನಿಲ್ಲ, ರಾಜ್ಯದ ಜೊತೆಗೆ ನಮ್ಮ ಜಿಲ್ಲೆ ಇರುತ್ತೆ. ನಮ್ಮ ಜಿಲ್ಲೆ ಏನು ಪ್ರತ್ಯೇಕ ರಾಜ್ಯ ಅಲ್ಲಲ್ಲ, ಇದು ರಾಜ್ಯದಲ್ಲೇನೆ ಒಂದು ಜಿಲ್ಲೆ.
ಆದರೂ ರಾಜ್ಯದ ಉಳಿದೆಲ್ಲ ಜಿಲ್ಲೆಗಳ ರಾಜಕಾರಣದ ಒಂದು ತೂಕ ಆದರೆ ಬೆಳಗಾವಿದು ಈಕ್ವಲ್ ತೂಕನೇ.
ಆ ಥರ ಭಾವಿಸ್ಕೋತಾರೆ, ಬಟ್ ಆ ಥರ ಏನಿಲ್ಲ. ರಾಜ್ಯದ ಜೊತೆಗೇನೆ ನಾವು ಕೂಡ ಇರ್ತೀವಿ.
ಏನೊಂಥರ ಪೊಲಿಟಿಕಲ್ ರಿಅಲೈನ್ಮೆಂಟ್ ಆಗ್ತಿರೋ ಹಂಗಿದೆ ಬೆಳಗಾವಿಯಲ್ಲಿ.
ಏನ್ ನೀವು ಹೇಳೋದು ನನ್ಗೆ ಅರ್ಥ ಆಗ್ತಾ ಇಲ್ಲ. ರೀ ಅಲೈನ್ಮೆಂಟು, ಅಲೈನ್ಮೆಂಟು, ಮೊದಲಿದ್ದ ಅಲೈನ್ಮೆಂಟು ರೀ ಅಲೈನ್ಮೆಂಟು ಅಂದ್ರೆ ಏನು ನನಗೆ ಅರ್ಥ ಆಗ್ತಾ ಇಲ್ಲ. ಅದನ್ನ ನನಗೆ ಬಿಡಿಸಿ ಹೇಳಿದ್ರೆ ನಾನು ಹೇಳಬಲ್ಲೆ.
ಲೋಕಸಭಾ ಚುನಾವಣೆಯಲ್ಲಿ Jarkiholi family versus Jolle family ಇತ್ತು. ಈಗ ಜೊಲ್ಲೆ ಫ್ಯಾಮಿಲಿ ಜಾರಕಿಹೊಳಿ ಫ್ಯಾಮಿಲಿ ಒಟ್ಟೊಟ್ಟಿಗೆ ಕೂತ್ಕೋತಿದ್ದಾರೆ.
ಇದು ಸಹಕಾರಿ ಕ್ಷೇತ್ರದ ಒಂದು ಬೇರೆ ಆಗುತ್ತೆ, ಆಮೇಲೆ ಪಕ್ಷದ ಚಿಹ್ನೆ ಮೇಲೆ ಬಂದಂತ ಸಂದರ್ಭದಲ್ಲಿ ಒಂದು ಬೇರೆ ಇರುತ್ತೆ. ಈ ಸಹಕಾರಿ ಕ್ಷೇತ್ರದಲ್ಲಿ ಜಾತಿ ಮತ್ತು ಪಕ್ಷ ಗೌಣ ಆಗುತ್ತೆ.
ಓಕೆ.
ಉಳಿದ ಅಸೆಂಬ್ಲಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಯಾವ ಸಿಂಬಲ್ ಮ್ಯಾಗ ಬರುತ್ತೆ ಅವಾಗ ಅವ್ರವ್ರ ಪಕ್ಷದ ಚೌಕಟ್ಟಿನಲ್ಲಿ ಅವ್ರ ಕೆಲಸಗಳನ್ನು ಮಾಡ್ತಾರೆ. ಒಟ್ಟು ಕೋಆಪರೇಟಿವ್ದಲ್ಲಿ ಜಾತಿ ಮತ್ತು ಪಕ್ಷ ಇಲ್ಲಿ ಗೌನ್ ಆಗುತ್ತೆ. ಇಲ್ಲಿ ಯಾವುದು ಜಾತಿನೂ ಗಣನೆಗೆ ತಗೊಳ್ಳೋದಲ್ಲ ಮತ್ತು ಪಕ್ಷನೂ ಗಣನೆಗೆ ತಗೊಳ್ಳಲ್ಲ. ಮೊದಲು ಹಿಡಿದು ಆ ಥರ ಬಂದಿದೆ. ಪಕ್ಷದ ಆಧಾರದ ಮೇಲೆ ಯಾವುದೇ ಸಹಕಾರಿ ಸಂಘಗಳು ನಡೀತಾ ಇಲ್ಲ.
ಎಸ್, ಇದೇನಿದು ರಮೇಶ್ ಕತ್ತಿ ಅವರು ಹೇಳಿದ್ರು, ನೀವು ನಮ್ಮ ಕ್ಷೇತ್ರಕ್ಕೆ ಬಂದ್ರಿ, ನಾವು ನಿಮ್ಮ ಕ್ಷೇತ್ರಕ್ಕೆ ಬರಬೇಕಾಗತ್ತೆ ಅಂತ. ಈಗ ನೋಡಿದ್ರೆ ನಿಮ್ಮ ಮಗನೂ ಹಾಗೆ ಮಾತಾಡ್ತಿದ್ದಾರೆ.
ನಮ್ಮ ಮಗ ಮೊನ್ನೆ ಮಾತಾಡಿದ್ದು ನಾನು ಕೂಡ ಗಮನಿಸಿದ್ದೀನಿ. ರಮೇಶ್ ಜಾರಕಿಹೊಳಿ ಬಂದು ಪದೇ ಪದೇ ಇಲ್ಲಿ ನಮ್ಮ ವಿರುದ್ಧ ಮಾತಾಡಿದಾಗ ಮತ್ತು ಏಕವಚನದಲ್ಲಿ ಮಾತಾಡೋದು, ಆಮೇಲೆ ಏನು ತಾಳ ತಂತಿನೂ ಇರೋದಿಲ್ಲ.
ಓಕೆ. ಹ್ಞೂ ಹ್ಞೂ
ಈ ಥರ ಮಾತಾಡಿದಾಗ ಸಹಜವಾಗಿ ಮಗ ಇನ್ನೂ ಬಿಸಿ ರಕ್ತ ಅವ್ರದ್ದು.
ಹ್ಞೂ
ಅವ್ರ ತಂದೆಗೆ ಯಾರಾದರೂ ಒಬ್ಬರು, ಈಗ ನಿಮ್ಮ ತಂದೆಗೆ ಯಾರಾದರೂ ಒಬ್ರು ಮಾತಾಡಿದರೆ ನಿಮ್ಮ ಮಗನಿಗೂ ಸ್ವಲ್ಪ ಅದು ಸಹಜವಾಗಿ ಅದೊಂದು ಬರುತ್ತೆ ತಲೆ ಒಳಗೆ.
ಸ್ವಲ್ಪ ಏನು ಭಾಳ ಬರುತ್ತೆ.
ಹಾ, ಹಂಗಿದ್ದಾಗ ಅವನು ಮಾತಾಡಿರ್ತಕ್ಕಂಥದ್ದು ಅದು.
ಓಕೆ.
ಈ DCC bank ಚುನಾವಣೆ ಇಷ್ಟೊಂದು ನಿಮ್ಮ ಎಲ್ಲ ಬೆಳಗಾವಿಯ ರಾಜಕಾರಣಿಗಳಿಗೆ ಈ ಬಾರಿ ಪ್ರತಿಷ್ಠೆಯ ಪ್ರಶ್ನೆ ಆಗಿದ್ದ ಹೆಂಗೆ? ಲಕ್ಷ್ಮಣ್ ಸವದಿಯವ್ರಿಗೂ ಪ್ರತಿಷ್ಠೆ, ಕತ್ತಿ ಫ್ಯಾಮ್ಲಿಗೂ ಪ್ರತಿಷ್ಠೆ, ಜಾರಕಿಹೊಳಿ ಫ್ಯಾಮ್ಲಿಗೂ ಪ್ರತಿಷ್ಠೆ.
ಬಹುಶಃ ಇದು ನಮ್ಮ ಬೆಳಗಾವಿ ಜಿಲ್ಲೆ ಇತಿಹಾಸದಲ್ಲಿ ಅದು 110 ವರ್ಷದ ಇತಿಹಾಸ ಇರ್ತಕ್ಕಂಥ ಒಂದು ಬ್ಯಾಂಕು.
ಹ್ಞೂ
ಅದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಯಲ್ಲಿ ಸ್ವಲ್ಪ ಕೋಆಪರೇಟಿವಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರತಕ್ಕಂಥ ಒಂದು ಜಿಲ್ಲೆ.
ಓಕೆ.
ಮಹಾರಾಷ್ಟ್ರದ ಗಡಿಯಲ್ಲಿ ಇರೋದ್ರಿಂದ ಅದು ಮಹಾರಾಷ್ಟ್ರ ಕಲ್ಚರ್ ನಮಗೆಲ್ಲ ಬಂದ್ಬಿಟ್ಟಿರೋದ್ರಿಂದ
ಹ್ಞೂ.
ಹಿಂಗಾಗಿ ಸ್ವಲ್ಪ ಇಲ್ಲಿ ಕೋಆಪರೇಟಿವ್ ಬಗ್ಗೆ ಹೆಚ್ಚು ಆಸಕ್ತಿ ಇರುತ್ತೆ, ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ. ಆದರೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನಲ್ಲಿ ಈ ವರ್ಷ ಆಗಿರ್ತಕ್ಕಂಥ ಒಂದು ನೋಡಿದರೆ ಒಟ್ಟು ಹಿಂದೆ ಯಾವತ್ತೂ ಈ ಥರ ಆಗಿರಲಿಲ್ಲ. ಅವ್ರವ್ರ ಕ್ಷೇತ್ರ ಅವ್ರಿಗೆಲ್ಲರೂ ಕೂಡ ಪ್ರತಿಷ್ಠೆಯಾಗೇ ತಗೊಂಡ್ರು. ಹಿಂಗಾಗಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಯ್ತು ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.